ಪಾಂಡವಪುರ ತಾಲೂಕು ಆಡಳಿತ ಸೌಧ ಕಚೇರಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ ಕನ್ನಡ ನಾಡಿನ ವೀರವನಿತೆ, ಶೌರ್ಯ ಮತ್ತು ಸ್ವಾಭಿಮಾನದ ಪ್ರತೀಕವಾಗಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ಮಾಡುವ ಮೂಲಕ ಹಾಗೂ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ ಹಾಗೂ ಸಿಡಿಪಿಒ ಪೂರ್ಣಿಮಾ ಮತ್ತು ವೀರಶೈವ ಮುಖಂಡ ಎಂಎಸ್ ಮಂಜುನಾಥ್ ಅವರುಗಳು ಮಾತನಾಡಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ದಿಟ್ಟ ಮಹಿಳೆ. ಅವರು ಸ್ವಾಭಿಮಾನದ ಪ್ರ- ಸಂಕೇತವಾಗಿರುವ ಅವರ ರಾಣಿ ರಾಣಿ ಚೆನ್ನಮ್ಮ ಅವರ ತತ್ವಾದರ್ಶಗಳನ್ನು ಪ್ರತಿಯೊಬ್ಬ ಮಹಿಳೆಯರು ಬೆಳೆಸಿಕೊಳ್ಳಬೇಕು ಎಂದರು. ಈ ವೇಳೆ ದಸಂಸ ಮುಖಂಡ D K Ankaiah, police sub inspector Umesh, ಪಶುಪಾಲನಾ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಮಹೇಂದ್ರ, ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್, ಪುರಸಭೆ ಮ್ಯಾನೇಜರ್ ಮಂಜುಳಾ, ಸಮಾಜ ಕಲ್ಯಾಣ ಇಲಾಖೆಯ ಕೋಮಲ ಸೇರಿದಂತೆ ವಿವಿಧ ಅಧಿಕಾರಿ ವರ್ಗದವರು ಹಾಜರಿದ್ದರು.
ವೀರರಾಣಿ ಚೆನ್ನಮ್ಮನವರಿಗೆ, ಕಿತ್ತೂರ ರಾಣಿ ಚೆನ್ನಮ್ಮನವರಿಗೆ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರಿಗೆ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಎಲ್ಲ ಸಮಾಜದ ಮುಖಂಡರುಗಳಿಗೆ ಮತ್ತು ಸಾರ್ವಜನಿಕರಿಗೆ ನಾನು ಪ್ರಣಾಮಗಳನ್ನು. ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ದಿಟ್ಟ ಹೋರಾಟವನ್ನು ಮಾಡಿ ಮಾಡಿದ ವೀರ ಮಹಿಳೆ ಎಂದರೆ ಕಿತ್ತೂರು ರಾಣಿ ಚೆನ್ನಮ್ಮನವರು. ಅವರ ಆದರ್ಶ ನಮಗೆಲ್ಲ ಒಂದು ಸ್ಫೂರ್ತಿದಾಯಕ. ಕರ್ನಾಟಕ ಸರ್ಕಾರ ಇಂಥ ಮಹಾತ್ಮರ ಜಯಂತಿಯನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸುಧಾ ಆಯೋಜನೆ ಮಾಡ್ತಾ ಇದೆ. ಏನಕ್ಕೆ ಆಯೋಜನೆ ಮಾಡ್ತಾ ಇದೆ ಅಂತಂದರೆ, ಮಹಾತ್ಮರ ವಿಚಾರಗಳು ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಅವರು ನಡೆದು ಬಂದ ಹಾದಿ ಏನು, ಅವರು ಕೊಟ್ಟಂಥ ಕೊಡುಗೆ ಏನು, ಅವರ ಮಹತ್ವ, ಅವರು ನಡೆದು ಬಂದ ಏನು ಅನ್ನೋದು ಜನಗಳಿಗೆ ತಿಳಿಸ್ಲಿ ಅನ್ನೋ ಒಂದು ಮಹತ್ವನ ಇದು ಇಟ್ಕೊ ಬಂದವ್ರೆ. ಅದರಲ್ಲೂ ನಮ್ಮ ಪಾಂಡವಪುರ ಮಾನ್ಯ ತಹಸೀಲ್ದಾರ್ ಕಚೇರಿಯಲ್ಲಿ ಹಿಂದಿನಿಂದಲೂ ಸುಧಾ ಎಲ್ಲ ಮಹಾತ್ಮರ ಜಯಂತಿಯನ್ನು ತುಂಬ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮನೆಗೆ ಅಂದ್ರೆ ಕುಟುಂಬದ ಒಳಗಡೆ ಗಂಡ ಒಂದು ಕುಟುಂಬದಲ್ಲಿ ಆಕೆಯ ಒಂದು ಸೇ ಗಂಡ ಮಕ್ಕಳ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಸಾಮಾನ್ಯ ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ಭಾರತವನ್ನು ಇದು ಬ್ರಿಟಿಷರು ಆಳಿದ ಆಳ್ವಿಕೆ ಮಾಡಬೇಕಾದ್ರೆ ಮೊದಲ ಬಾರಿ ಪ್ರತಿಧ್ವನಿ ಎತ್ತಿ, ಅಂದರೆ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ನಡೆಸಿದ ಮಹಿಳೆ. ಯಾಕೆಂತಂದ್ರೆ ಬೇರೆ ಕಡೆ ಅದು ಹೇಗೋ ಏನೋ ಅಂತ ನಮ್ಮಂತಹ ಒಂದು ಸಂಸ್ಕೃತ ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿದಂತಹ ಮಹಿಳೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ.
ಹುಟ್ಟಿದ್ದು ಈಗಾಗಲೇ ಅಂಕೆಯವರು ಹೇಳ್ದಂಗೆ ಬೆಳಗಾವಿ ಜಿಲ್ಲೆ ಕಾಕತಿಯಲ್ಲಿ. ಅವರು ಮದುವೆಯಾಗಿ ಬರ್ತಾರೆ ಕಿತ್ತೂರು ಸಂಸ್ಥಾನಕ್ಕೆ ಮಲ್ ಮಲ್ಲಸರ್ಜ ದೇಸಾಯಿಗೆ. ಇದೊಂದು ಚಿಕ್ಕ ಸಂಸ್ಥಾನವಾಗಿದ್ದರೂ ಕೂಡ ಅತ್ಯಂತ ಸ್ವಾಭಿಮಾನದಿಂದ ಅವರು ನಡೆಸ್ಕೊಂಡು ಹೋಗ್ತಾ ಇದ್ರು. ಈ ಬ್ರಿಟಿಷ್ ಆಳ್ವಿಕೆ ಏನು ಬಂತು ನಮ್ಮ ಭಾರತದಲ್ಲಿ, ಯಾವ ಹದಿನೇಳು ಐವತ್ತೇಳರಿಂದಲೇ ನಡೀತಾ ಇತ್ತು. ಸುಮಾರು ಒಂದೂರ ಇಪ್ಪತ್ತೈದು ವರ್ಷ ಆರಲ್ಲಿ ಬ್ರಿಟಿಷರು ನಮ್ಮ ದೇಶವನ್ನು ಆಳಿದ್ರು. ಆ ಸಮಯದಲ್ಲಿ ಅವರೊಂದು ದತ್ತಿ ವಿರೋಧ ಕಾನೂನು ತಗೊಂಡ್ತಾರೆ. ಮಲ್ಲಸಿದ್ಧ ದೇಸಾಯಿ ಯಾವ ಮಕ್ಕಳಿರೋದಿಲ್ಲ, ಅವರು ನೀವು ಸ್ವಂತವಾಗಿ ನಿಮ್ಮ ಸ್ವಂತ ವೈಯಕ್ತಿಕವಾಗಿ ಯಾರನ್ನು ದತ್ತು ತೆಗೆದುವ ಹಾಗಿಲ್ಲ, ಅದೇನಿದ್ರು ಸರ್ಕಾರಕ್ಕೆ ಆಸ್ತಿಯಿಂದ ಮುಟ್ಗೋಲಾಗ್ತೀವಿ ಕಂಪನಿ ಸರ್ಕಾರಕ್ಕೆ ಅಂತೇಳಿ ಒಂದು ಫರ್ಮಾನು ಹೊರಡಿಸಿದಾಗ ಅದರ ವಿರುದ್ಧವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಈ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದು ನಮ್ಮ ಕನ್ನಡಿಗರಲ್ಲೆಲ್ಲ ಸ್ವಾಭಿಮಾನದ ಪ್ರತೀಕವಾಗಿ ಪ್ರಪ್ರಥಮವಾಗಿ ಹದಿನೆಂಟುನೂರ ಇಪ್ಪತ್ತರಲ್ಲಿ ರಾಣಿ ಚೆನ್ನಮ್ಮ ಏನು ಈ ಬ್ರಿಟಿಷ್ ವಿರುದ್ಧ ಒಂದು ಯುದ್ಧವನ್ನು ಸಾರ್ತಾರೆ. ಇದು ಪ್ರಪ್ರಥಮ ಸ್ವತಂತ್ರ ಹೋರಾಟ ಎಂದೇ ಹೇಳ್ಬೋದು. ಮುಂದೆ ಹದಿನೆಂಟುನೂರ ಐವತ್ತೇಳರಲ್ಲಿ ಝಾನ್ಸಿ ರಾಣಿ ಮಾಡ್ತಾರೆ, ಆ ಸೈನಿಕ ದಂಗೆ ಆಗುತ್ತೆ. ಸುಮಾರು ಹದಿನೆಂಟುನೂರ ನಲವತ್ತೇಳರವರೆಗೂ ಬ್ರಿಟಿಷರ ವಿರುದ್ಧ ಹೋರಾಟಗಳು ಕಂಡು ಬರ್ತವೆ, ಬಂದೇ ಬರ್ತವೆ. ಅದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಪ್ರಥಮವಾಗಿ ಈ ಠಾಕ್ರೆ ಅನ್ನತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನ ಯುದ್ಧದಲ್ಲಿ ಸೋಲಿಸಿ ಅಲ್ಲಿರ್ತಕ್ಕಂಥ ಏನು ಬ್ರಿಟಿಷ್ ಪ್ರಜೆಗಳಿದ್ರು ಅವರನ್ನು ಕೂಡ ಬಂದಿಯಾಗಿ ಪಡಿತಾರೆ. ಆವಾಗ ಅವರು ಅತ್ಯುತ್ತಮವಾದ ಒಂದು ಮಾನವೀಯ ದೃಷ್ಟಿಯಿಂದ ಆ ಬಂದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಅವರನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಆದರೆ ಎರಡನೇ ಯುದ್ಧ ನಡೆದಾಗ ಅವರು ಬ್ರಿಟಿಷರ ಒಂದು ಸೈನ್ಯಕ್ಕೆ ದಾಳಿಯನ್ನು ಕಿತ್ತೂರು ತಡ್ಕೊಳಕ್ಕಾಗೋದಿಲ್ಲ. ಇದರಲ್ಲಿ ಒಂದು ದಾಳಿಯ ಪ್ರತಿರೋಧಕ ಶಕ್ತಿ ಕೂಡ ಕಮ್ಮಿ ಇರುತ್ತೆ. ಎರಡನೇದ್ದು ಆಂತರಿಕವಾಗಿ ಭಿನ್ನಾಭಿಪ್ರಾಯ ಕೆಲವು ಜನಗಳು ಕಿತ್ತೂರು ಚೆನ್ನಮ್ಮನಿಗೆ ಮೋಸ ಮಾಡ್ತಾರೆ. ಈ ಮೋಸ ಮಾಡೋದ ಕಾರಣದಿಂದಲೇ ಚೆನ್ನಮ್ಮನಿಗೆ ಯುದ್ಧದಲ್ಲಿ ಪರಾಜಯ ಆಗ್ತದೆ. ಮುಂದೆ ಬೈಲಹೊಂಗಲ ಜೈಲಲ್ಲಿ ಅವರು ಸಾಯೋವರೆಗೂ ಕೂಡ ಅಲ್ಲೇ ಅವರು ಜೈಲುವಾಸ ಅನುಭವಿಸಿ ತಮ್ಮ ಪ್ರಾಣವನ್ನು ಬಿಡ್ತಾರೆ. ಇದು ಒಂದು ನಾವು ಏನು ಆಚರಿಸ್ತೀವಿ ಅಂದರೆ, ಯಾರಲ್ಲಿ ನಮಗೆ ಒಂದು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ಪರಿಸ್ಥಿತಿ ಬಂದಾಗ ನಾವು ಯಾವುದೇ ಕಾರಣಕ್ಕೂ ಧೈರ್ಯದಿಂದ ನಿಲ್ಲಬಾರದು ಅಂತ ಒಂದು ಒಂದು ಈ ಅಂಶವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ ನಮ್ಮ ಕರ್ನಾಟಕ ರಾಜ್ಯದ ಘನ ಸರ್ಕಾರವು ಪ್ರತಿ ವರ್ಷವೂ ಕೂಡ ಇಂದು ಈ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಆಚರಿಸಲು ಒಂದು ರಾಷ್ಟ್ರೀಯ ಹಬ್ಬಕ್ಕೆ ಒಂದು ಅನುವು ಮಾಡಿಕೊಟ್ಟಿದೆ. ಇದು ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶಕವಾಗಿರಲಿ. ನಮ್ಮ ಏನು ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇದೆ, ಅದು ಒಳ್ಳೆಯ ರೀತಿ ನಡೆಯಬೇಕು. ಮಹಿಳೆಯರು ಕೂಡ ಹೋರಾಟದಲ್ಲಿ ಭಾಗವಹಿಸೋದಕ್ಕೆ ಸ್ಫೂರ್ತಿಯಾಗಿದ್ದಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಮತ್ತೊಮ್ಮೆ ಸ್ಮರಿಸುತ್ತಾ ನಿಮ್ಮೆಲ್ಲರಿಗೂ.